ಉಪೇಂದ್ರ ನಮ.
ಕಾಸರವಳ್ಳಿ ಪಿಕ್ಚರ್ ಅಲ್ಲಿ ಐಟಮ್ ಸಾಂಗ್ ನ ಎಕ್ಸ್ಪೆಕ್ಟ್ ಮಾಡ್ದಂಗಾಯ್ತು.
ಅವಳ ಕೊರಳಿಗೆ ಇದನ್ನ ಯಾವತ್ತೂ ಕಟ್ಬಿಡ್ತಿದ್ದೆ.
ನಮಸ್ಕಾರ ಎಲ್ಲರಿಗೂ, Gaurish Akki ಸ್ಟುಡಿಯೋದ ವಿಶೇಷ ರಿವ್ಯೂಗೆ ಸ್ವಾಗತ. ನಾನು Gaurish Akki. Ranganayaka ಸಿನಿಮಾ ರಿಲೀಸ್ ಆಗ ಆಲ್ರೆಡಿ ಒಂದು ವಾರ ಆಗ್ಬಿಡ್ತು. ನಾನು ಹೇಳೋದು ಲೇಟ್ ಆಯಿತು, ಯಾಕಂದ್ರೆ ನಾನು ನೋಡೋದು ಲೇಟ್ ಆಯಿತು. ಇರಲಿ, ನೀವು ನೋಡಿರ್ಬೋದು, ಸಿನಿಮಾ ನೋಡಿರಬಹುದು, ಅಥವಾ ನೀವು ರಿವ್ಯೂಗಳನ್ನ ನೋಡಿರಬಹುದು, ಕೇಳಿರಬಹುದು. ಆದರೆ ನನಗೆ ಈ ಸಿನಿಮಾ ನೋಡದೇ ಇರೋಕ್ಕಂತ ಸಾಧ್ಯ ಇಲ್ಲ. Because ಇದು guruprasad ಅವ್ರ ಸಿನಿಮಾ. ಯಾಕೆ ಅಂತ ನಿಮ್ಗೆ ಗೊತ್ತಿದೆ, guruprasad ಅವ್ರ ಸಿನಿಮಾಗಳನ್ನ ನಾವು ಯೂಶ್ವಲಿ ಮಿಸ್ ಮಾಡೋಕ್ಕಾಗಲ್ಲ, ಪತ್ರಕರ್ತರು ಎಸ್ಪೆಷಲಿ. Because ನಾವು guruprasad ಅವ್ರನ್ನ ಹೇಟ್ ಮಾಡ್ಬೋದು, ಲವ್ ಮಾಡ್ಬೋದು, ಆದರೆ ಇಗ್ನೋರ್ ಮಾಡೋಕ್ಕಂತೂ ಖಂಡಿತ ಆಗಲ್ಲ. ಓಕೆ, ಅವರು ಸರಿ ಮಾಡಿದರೂ ನೋಡಬೇಕಾಗತ್ತೆ, ತಪ್ಪು ಮಾಡಿದರೂ ಕೂಡ ನಾವು ನೋಡಬೇಕಾಗತ್ತೆ ಅಂತ ನನಗನ್ಸುತ್ತೆ. ಇರಲಿ, ಬಟ್ ನನಗೆ ಆಶ್ಚರ್ಯ ಆಗಿದ್ದೇನೆಂದರೆ ಯಾಕೆ ಈ ಸಿನಿಮಾ ಬಗ್ಗೆ ಇಷ್ಟೊಂದು ನೆಗೆಟಿವ್ ಬರ್ತಾ ಇದೆ ಅಂಥೇಳಿ ಒಂದು it was very shocking. ಜನ ಯಾಕೆ ಫಸ್ಟ್ ಡೇಯಿಂದನೇ ಬೈತಾ ಇದ್ದಾರೆ? ಆಮೇಲೆ ಇನ್ನೊಂದು ನನಗೆ ಗೊತ್ತಾಗಿದ್ದೇನೆಂದರೆ ಜನ ಫಸ್ಟ್ ಡೇನೇ ಬಂದಿಲ್ಲ ಈ ಸಿನಿಮಾಗೆ ಅಂಥೇಳಿ. ಈಗ already cinema on the verge of ಹೊರಗಡೆ ಹೋಗೋ ಒಂದು ಹಂತದಲ್ಲಿದೆ. ಯಾಕೆಂದರೆ ಪ್ರತಿಯೊಂದು ಥಿಯೇಟ್ರಲ್ಲೂ ಕೂಡ 4 ಜನ 5 ಜನ ಈ ಥರ ಬಂದಿದ್ದಾರೆ. ನಿನ್ನೆ ನಾನು ಕನಕಪುರ ರೋಡಲ್ಲಿರುವಂಥ ಫೋರಮ್ ಮಾಲ್ಗೆ ಹೋಗಿದ್ದೆ. ಕರೆಕ್ಟಾಗಿ 7 ಜನ ಇದ್ವಿ. ಆಮೇಲೆ 2 ಜನ ಸ್ವಲ್ಪ ಹೊತ್ತಾದಮೇಲೆ ಹೋದರು, 5 ಜನ ಉಳ್ಕೊಂಡಿವಿ ಕೊನೆಗೂ ಕೂಡ. ಸೊ ಯಾಕೆ ಹಿಂಗೆ ಅಂತ ಅನ್ನೋದೊಂದು ನನಗೆ ಕಾಡ್ತಾ ಇತ್ತು. ಹಿಂಗೆ ಸಿನಿಮಾ ನೋಡಿದ್ರೆ ಈ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು ಅಂಥೇಳಿ ನಾನು ಸಿನಿಮಾ ನೋಡೋಕ್ಕೆ ಹೋಗಿ ನನಗೇನು ಅನ್ನಿಸ್ತು ಅನ್ನೋದನ್ನು ನಾನಿಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ವಿಶೇಷವಾಗಿ ಸಿನಿಮಾ ಯಾಕೆ ಓಡ್ತಾ ಇಲ್ಲ, ಯಾಕೆ ಜನ ನೋಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನನ್ನ ಥಾಟ್ಸ್ಗಳನ್ನ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಅದು ಸರಿ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊದಲನೇದಾಗಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀನಿ, ಒಂದು ಸಿನಿಮಾ ಹಿಟ್ಟು ಮತ್ತು ಫ್ಲಾಪು ಆಗೋದು ರಿಲೀಸ್ ಆದಮೇಲೆ ಅಂತ ಅನ್ನೋದು ಮುಂಚೆ ಇತ್ತು, ಈಗ ಹಂಗಿಲ್ಲ. ಆ್ಯಕ್ಚುಲಿ ಒಂದು ಸಿನಿಮಾ ಹಿಟ್ಟು ಮತ್ತು ಫ್ಲಾಪು ರಿಲೀಸ್ಗಿನ ಮುಂಚೆನೇ ಆಗುತ್ತೆ. ಜನ ಡಿಸೈಡ್ ಮಾಡಿಬಿಡ್ತಾರೆ ಮುಂಚೆನೇ ಈ ಸಿನಿಮಾ ನೋಡಬೇಕು ಅಂತ ಹೇಳಿ, ಮತ್ತು ಜನ ಡಿಸೈಡ್ ಮಾಡಿರ್ತಾರೆ ಈ ಸಿನಿಮಾ ನೋಡಬಾರ್ದು ಅಂತ ಹೇಳಿ. ಟ್ರೇಲರಲ್ಲಿ ಬರುವಂಥ ಕಮೆಂಟ್ಗಳನ್ನ ನಾವು ನಂಬಂಗಿಲ್ಲ. ಓಕೆ, ಸೂಪರ್ 100 ಡೇಸ್ ಈ ಥರ ಮಾತಾಡೋದನ್ನು ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನೀವು ಯೂಟ್ಯೂಬಲ್ಲಿ ಕೂತ್ಕೊಂಡು ಕಮೆಂಟ್ ಮಾಡೋದೇ ಬೇರೆ, ನೀವು ದುಡ್ಡು ಕೊಟ್ಟು ಟ್ರಾವೆಲ್ ಮಾಡಿ ಥಿಯೇಟ್ರಿಗೆ ಹೋಗಿ ನೋಡೋದೇ ಬೇರೆ. ಸೊ ಹೀಗಾಗಿ ನನಗೆ ಆಶ್ಚರ್ಯ ಏನಾಗಲ್ಲ ಕೆಲವೊಂದು ಸಿನಿಮಾಗಳು ಓಪನಿಂಗ್ ಸಿಗದೆ ಇದೆ, because ಜನ ಮುಂಚೆನೇ ಡಿಸೈಡ್ ಮಾಡಿದರೆ ಈ ಸಿನಿಮಾಗೆ ಹೋಗಬಾರ್ದು ಅಂತೇಳಿ. ಬಟ್ ಈ ಸಿನಿಮಾ ಯಾಕೆ ಡಿಸೈಡ್ ಮಾಡಿದ್ರು ಅನ್ನೋದ್ರ ಬಗ್ಗೆ ನಂಗೆ ನಿಜವಾಗ್ಲೂ ಕ್ಲಾರಿಟಿ ಇಲ್ಲ. ಯಾಕೆಂದರೆ guruprasad ನಮಗೆ ಬೇರೆ ಥರದ ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಒಂದಷ್ಟು ಒಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಮಾಡಿರುವ 4 ಸಿನಿಮಾಗಳಾದರೂ ಕೂಡ ನಾವು ಅವನ್ನ ಇಗ್ನೋರ್ ಮಾಡೋಕ್ಕಂತೂ ಖಂಡಿತ ಆಗಲ್ಲ. ಆದರೆ ಈ ಸಿನಿಮಾ ಯಾಕೆ ಜನ ಬರಲಿಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಅರಿಯುವ ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ಈ ಚಿತ್ರದ ಕಥೆ. ಮೊದಲನೇದಾಗಿ ಅದಕ್ಕಿಂತ ಮುಂಚೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಜನ ಇಷ್ಟೊಂದು ನೆಗ್ಲೆಕ್ಟ್ ಮಾಡುವಂಥ, ಜನ ಇಷ್ಟೊಂದು ಬೇಜಾರು ಮಾಡಿಕೊಳ್ಳುವಂಥ, ಅಷ್ಟು ಕೆಟ್ಟದಾಗಿರುವಂಥ ಸಿನಿಮಾ ಖಂಡಿತ ಅಲ್ಲ ranganayaka. Ranganayaka ನನ್ನ ಪ್ರಕಾರ ತುಂಬ ಒಳ್ಳೆ ಸಿನಿಮಾನೇ. ಅದರಲ್ಲಿರುವಂಥ ಕಾಂಟೆಂಟ್ ತುಂಬ ಒಳ್ಳೆಯದೇ, ಅದರಲ್ಲಿರುವಂಥ ಕಥೆ ತುಂಬ ಒಳ್ಳೆಯದೇ, ಮಾಡಿರುವಂಥ ರೀತಿ ಕೂಡ ತುಂಬ ಒಳ್ಳೆಯದೇ. ಆದರೆ ಯಾವುದನ್ನು ಎಷ್ಟು ತೋರಿಸ್ಬೇಕಾಗಿತ್ತು, ಆ ಪ್ರಪೋರ್ಷನ್ ಅಂತ ಇರುತ್ತಲ್ಲ, ಒಂದಷ್ಟು ಹೆಚ್ಚು ಕಡಿಮೆ ಮಾಡುವಂಥದ್ದು, ಇದನ್ನ ಇಲ್ಲಿ ಹಾಕಬೇಕು, ಇದನ್ನ ಇಲ್ಲಿ ಹಾಕಬೇಕು, ಇದಿಷ್ಟು ಬರಲಿ ಅಂತ ಒಂದಿರುತ್ತಲ್ಲ. ಅಡುಗೆ ಮಾಡಬೇಕಾದ್ರೆ ನಾವು ಯಾವುದನ್ನು ಯಾವಾಗ ಯಾವಾಗ ಒಲೆ ಮೇಲೆ ಅಂದರೆ ಪಾತ್ರೆಯಲ್ಲಿ ಹಾಕಬೇಕು, ಎಷ್ಟು ಬೆಂದ ಮೇಲೆ ಏನನ್ನು ಹಾಕಬೇಕು ಅನ್ನೋದಿರುತ್ತಲ್ಲ, ಅಲ್ಲಿ ಎಡವಟ್ಟಾಗಿದೆ ಅಂತ ನನಗನ್ಸುತ್ತೆ. ಯಾಕೆಂದರೆ ಕಥೆನ ನೀವು ತಗೊಳ್ಳಿ, ಸುಮ್ಮನೆ ಒಂದು ಎಳೆಯಲ್ಲಿ ಹೇಳೋದಾದರೆ, ಒಬ್ಬ ವ್ಯಕ್ತಿ, ಓಕೆ, ಕನ್ನಡದ ಒಬ್ಬ ನಿರ್ದೇಶಕ, ಆತ ತನ್ನ ಪೂರ್ವ ಜನ್ಮಕ್ಕೆ ಹೋಗ್ತಾನೆ. ಆಮೇಲೆ ನೋಡಿದರೆ ಪೂರ್ವ ಜನ್ಮದಲ್ಲೂ ಕೂಡ ಆತ ನಿರ್ದೇಶಕ ಆಗ್ಬೇಕಂತ ಬಯಸಿರ್ತಾನೆ. ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಮಾಡ್ಬೇಕಂತ ಆತ ಆಸೆ ಪಟ್ಟಿರ್ತಾನೆ. ಆದರೆ ಅದು ಕೈಗೂಡಲ್ಲ. ಯಾಕೆ ಅನ್ನೋದೇ ಕಥೆ. ಒಳ್ಳೇದಲ್ವಾ ಆ್ಯಕ್ಚುಲಿ? ಒಳ್ಳೆ ಕಥೆನೇ ಅಲ್ವಾ ಆ್ಯಕ್ಚುಲಿ? ಬಟ್ ಏನಾಗಿದೆ ಮಿಸ್ಟೇಕ್ ಹಾಗಾದರೆ? ನನ್ನ ಪ್ರಕಾರ ಮಿಸ್ಟೇಕ್ ಏನಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಮಿಸ್ಟೇಕ್ ಏನು ಅಂತಂದರೆ, ಪ್ಯಾಟರ್ನ್ ರಿಪೀಟ್ ಆಗಿದೆ. ಏನು ಪ್ಯಾಟರ್ನ್ ರಿಪೀಟ್ ಆಗಿದೆ? ಈಗ ನೀವು ಅಬ್ಸರ್ವ್ ಮಾಡ್ಬೋದು. ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ನೀರು ದೋಸೆ ಅಂತ ಒಂದು ಸಿನಿಮಾ ಬಂತು. ಓಕೆ, ವಿಜಯ್ ಪ್ರಸಾದ್ ಅವ್ರದ್ದು ಸೂಪರ್ ಹಿಟ್ ಆಗೋಯ್ತು. ಅದರಲ್ಲಿ ದ್ವಂದ್ವಾರ್ಥ ಅಂದರೆ ಡಬಲ್ ಮೀನಿಂಗು ಇತ್ತು, ಡೈಲಾಗ್ಗಳಿತ್ತು, ಕಾಮಿಡಿ ಇತ್ತು, ಕಥೆನೂ ಇತ್ತು, ಒಂದು ಎಮೋಷ್ನಲ್ ಆಗಿರುವಂಥ ಒಂದು ಹಿನ್ನೆಲೆ ಇತ್ತು. ಸಿನಿಮಾ ತುಂಬ ಚೆನ್ನಾಗಿ ಹೋಯಿತು, ಜನ ಇಷ್ಟಪಟ್ಟರು. ಯಾಕೆ ಅಂದರೆ ಆ ಥರದ ಸಿನಿಮಾನ ವಿಜಯ್ ಪ್ರಸಾದ್ ಅವರಿಂದ ಮೊದಲನೇ ಬಾರಿಗೆ ನೋಡಿದ್ದು ಜನ. ಅದಕ್ಕಿಂತ ಮುಂಚೆ ಅವ್ರು ಸಿನಿಮಾಗಳು ಮಾಡಿದರು. ಬಟ್ ಆ ಪ್ಯಾಟರ್ನ್ ಯಾವಾಗ ರಿಪೀಟ್ ಆಯ್ತಲ್ಲ, ಅವ್ರು ಮತ್ತೆ ಎರಡು ಸಿನಿಮಾಗಳನ್ನ ಮಾಡಿದರು, ಎರಡೂ ಸಿನಿಮಾಗಳು ಓಡಲಿಲ್ಲ. ಯಾಕೆಂದರೆ ಪ್ಯಾಟರ್ನ್ ರಿಪೀಟ್ ಆಯಿತು. ಸೊ ನನ್ನ ಪ್ರಕಾರ ಪ್ಯಾಟರ್ನ್ ರಿಪೀಟ್ ಆಗೋದಿದೆಯಲ್ಲ, ಅಂದರೆ ಒಂದು ಕತೆ ಹೇಳುವ ಶೈಲಿಯನ್ನು ಅಂದರೆ ಕಥೆ ಏನಾದರೂ ಇರಲಿ, ಆ ಶೈಲಿಯನ್ನು ನೀವು ರಿಪೀಟ್ ಮಾಡಿದರೆ ನನ್ನ ಪ್ರಕಾರ ಜನಕ್ಕೆ ಇಷ್ಟ ಆಗಲ್ಲ. ಇಲ್ಲಿ ಕಥೆ ಹೇಳುವ ಶೈಲಿ ರಿಪೀಟ್ ಆಗಿದೆ. ಏನು ಶೈಲಿ ರಿಪೀಟ್ ಆಗಿದೆ ಅಂದರೆ ಆ ಡೈಲಾಗ್ಗಳು. ಓಕೆ, ಇದಂದ್ರೇನು ಅದಂದ್ರೇನು, ಓಕೆ, ಕಥೆಯಲ್ಲಿ ಡೈಲಾಗ್ಗಳು ಬರಬೇಕೇ ಹೊರತು ಡೈಲಾಗಲ್ಲಿ ಕಥೆ ಬರಬಾರ್ದು. ಇಲ್ಲಿ ಅದು ಜಾಸ್ತಿ ಆಗಿದೆ. ಓಕೆ, ಸೊ ಹೀಗಾಗಿ ಇದು ಮೊದಲನೇ ಮಿಸ್ಟೇಕ್ ಅಂತ ನನಗನ್ಸುತ್ತೆ. ಪ್ಯಾಟರ್ನ್ ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ಬೋದು, ಬಟ್ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಮಿಸ್ಟೇಕ್ ನಂಬರ್ 1 ನನ್ನ ಪ್ರಕಾರ. ಎರಡನೇ ಮಿಸ್ಟೇಕ್ ಏನಾಗಿರ್ಬೋದು ನನಗನ್ಸುತ್ತೆ, ನಾವು ಒಂದು ಫ್ಯಾಮಿಲಿ ಜೊತೆಗೆ ಹೋಗಿರ್ತೀವಿ, ಅಣ್ಣ ತಮ್ಮನೋ ಅಕ್ಕ ತಂಗಿನೋ ಅಥವಾ ಫ್ರೆಂಡ್ ಜೊತೆಗೆ ಹೋಗಿರ್ತೀವಿ ನಾವು. ಅಂದರೆ ಅಡಲ್ಟ್ಸ್ಗಳು ಹೋದಾಗ ಒಂದು ಸಣ್ಣ ಒಂದು ಡಬಲ್ ಮೀನಿಂಗ್ ಇದ್ದಾಗ ಅದನ್ನು ಎಂಜಾಯ್ ಮಾಡ್ತೀವಿ, ನಗ್ತೀವಿ ಅಥವಾ ಅದಕ್ಕೆ ಇಗ್ನೋರ್ ಮಾಡ್ತೀವಿ, ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಅನ್ಲೆಸ್ ಅದು ಕೆಲವೊಂದು ಸಲ ರಸಭಂಗ ಉಂಟು ಮಾಡೋಂಥದ್ದಾಗಿದ್ದರೆ. ಫಾರ್ ಎಕ್ಸಾಂಪಲ್, ಈಗ ಕೆಲವೊಂದು ಒಳ್ಳೆ ಸಿನಿಮಾಗಳಿರ್ತಾವೆ, ಮಧ್ಯದಲ್ಲಿ ಒಂದು ಕೆಟ್ಟದಾಗಿರೋ ಡಬಲ್ ಮೀನಿಂಗ್ ಬಂದ್ಬಿಡುತ್ತೆ. ಈ ಸಿನಿಮಾದಲ್ಲಿ ಯಾಕಪ್ಪ ಈ ಥರ ಡಬಲ್ ಮೀನಿಂಗು ಅಂತ ಅನ್ಸುತ್ತೆ. ಆದರೆ jaggesh ಮತ್ತು guruprasad ಇದ್ದಾಗ ಡಬಲ್ ಮೀನಿಂಗ್ ಬಂದಾಗ ಅಂಥ ಏನು ಶಾಕ್ ಆಗುವಂಥದ್ದು ಏನಿಲ್ಲ, ಯಾಕಂದ್ರೆ ಅವರು ಅದಕ್ಕಿಂತ ಮುಂಚೆ ಕೂಡ ಮಾಡಿದ್ದಾರೆ ಆ ಥರದ್ದು. ಹೀಗಾಗಿ ಅಂಥ ಶಾಕ್ ಆಗುವಂಥದ್ದೇನಿಲ್ಲ. ಆದರೆ ಅದು ಜಾಸ್ತಿ ಆದರೆ, ಅದು ಅತಿರೇಕ ಅನ್ಸಿದ್ರೆ, ಅದು ಪದೇ ಪದೇ ಆದರೆ ಏನಪ್ಪ ಇದು ಸಾಕಲ್ವಾ ಅನ್ನೋ ಒಂದು ಮನಸ್ಸಿಗೆ ಭಾವನೆ ಬರುತ್ತೆ. ಇದು ನನ್ನ ಪ್ರಕಾರ ಮಿಸ್ಟೇಕ್ ನಂಬರ್ 2. ಮೂರನೇ ಮಿಸ್ಟೇಕ್ ನನ್ನ ಪ್ರಕಾರ ಏನಾಗಿದೆ ಅಂತಂದರೆ, ಇದು ಬಹಳ ಸೀರಿಯಸ್ ಆಗಿರೋ ವಿಚಾರ. ನನಗನ್ಸಿದ್ದು ನಾನು ಹೇಳ್ತೀನಿ ನೋಡಿ, ನಾನು ಸರಿನಾ ಅಂತ ನೀವು ಹೇಳಿ ನನಗೆ. ಈಗ ಫಾರ್ ಎಕ್ಸಾಂಪಲ್, ಅಲ್ಲಿ jaggesh ಒಂದು ಸಾಮ್ರಾಜ್ಯಕ್ಕೆ ಒಂದು ಯುವರಾಜನಾಗಿ ಬರ್ತಾರೆ, ಅವ್ರನ್ನ ದತ್ತಕ್ಕೆ ತಗೋತಾರೆ ಅಥವಾ ಅವರು ಮುಂದಿನ ಸಾಮ್ರಾಟನಾಗಿ ಆಯ್ಕೆ ಆಗ್ತಾರೆ. ಸೊ ಅಲ್ಲಿ ಒಂದು ವೃದ್ಧ ದಂಪತಿಗಳಿದ್ದಾರೆ. ತಾಯಿ ಪಾತ್ರದಲ್ಲಿ ಚೈತ್ರಾ ಕೋಟೂರ್ ಅವ್ರು ಮಾಡಿದ್ದಾರೆ ಮತ್ತು ಮಗ ಆಗಿ jaggesh ಬಂದಿದ್ದಾರೆ. ಅಲ್ಲಿ ಒಂದ್ಸಲ ಚೈತ್ರಾ ಕೋಟೂರ್ ತಾಯಿ ಮತ್ತು jaggesh ಮಗ ಅಂತ ನೀವು ಹೇಳಿದ ಮೇಲೆ ನಾವು ಒಪ್ಕೊಂಡ್ಬಿಡ್ತೀವಿ ಅದನ್ನು. ನೀವು ಆ ಸಂಬಂಧಗಳಲ್ಲೂ ಕೂಡ ನೀವೇನಾದರೂ ಡಬಲ್ ಮೀನಿಂಗ್ ಹುಡುಕುವಂಥದ್ದು ಅಥವಾ ಆ ಸಂಬಂಧಗಳಲ್ಲೂ ಕೂಡ ನೀವು ಒಂದಷ್ಟು ಮಾತುಗಳು ಯಾವ ಥರ ಬರುತ್ತಂದರೆ ಆ ಸಂಬಂಧವನ್ನು ಅದಕ್ಕೆ ಹದಗೆಡಿಸುವಂಥ ಮಾತುಗಳೇನಾದರೂ ಬಂದರೆ ಹೊಕ್ಕಳು ಮುಚ್ಕೋ ಅನ್ನುವಂಥದ್ದು ಈ ಥರದ್ದು ಬಂದ್ಬಿಟ್ರೆ ಅದು ಸ್ವಲ್ಪ ಸರಿಯಾದ್ದಲ್ಲ ಅಂತ ನನಗನ್ನಿಸ್ತು. ಆಮೇಲೆ ಆ ರಾಜ ಸತ್ತಾಗ ಈ ತಾಯಿ ಅಂದರೆ ಚೈತ್ರ ಕೋಟೂರು ಅಳ್ತಿರ್ಬೇಕಾದ್ರೆ ಹಿಂದೆ ಯಾರೊಬ್ಬ ವ್ಯಕ್ತಿ ಲೈನ್ ಹೊಡಿತಾನೆ ಆಕೆಗೆ ಅನ್ನೋದು, ಆಮೇಲೆ ಆ ಚೈತ್ರ ಕೋಟೂರು ನನಗೆ ಡಬಲ್ ಡಬಲ್ ಎಮೋಷನ್ಗಳು ಹ್ಯಾಂಡಲ್ ಮಾಡೋಕ್ಕೆ ಬರಲ್ಲ ಅನ್ನೋದು, ಇದೆಲ್ಲ ಏನು ಅಂತ, ಇದೆಂಥ ಕಾಮಿಡಿ ಅಂತ ನನಗೆ ಅರ್ಥ ಆಗಲಿಲ್ಲ. ಇದ್ರ ಹೊರತಾಗಿ ಇನ್ನೇನು ಮಿಸ್ಟೇಕ್ಗಳಿದೆ ನನಗೆ ಗೊತ್ತಿಲ್ಲ. ಅಂದರೆ ಯಾಕೆ ಅಂತಂದರೆ ಆಮೇಲೆ ಕೆಲವೊಬ್ಬರಿಗೆ ಅನಿಸಿದ್ದು, ನಾನು ಈಗ ಫಾರ್ ಎಕ್ಸಾಂಪಲ್ ಎಲ್ಲರ ಪರ್ಸನಲ್ ಲೈಫಲ್ಲೂ ಒಂದಷ್ಟು ವಿಚಾರಗಳಿರ್ತವೆ, ಒಳ್ಳೇದು ಕೆಟ್ಟದ್ದು ಎಲ್ಲ ಇರುತ್ತೆ, ನಮ್ಗೆ ಯಾರ ಬಗ್ಗೆ ಖುಷಿ ಇರುತ್ತೆ, ಯಾರ ಬಗ್ಗೆ ಅಸಮಾಧಾನ ಇರುತ್ತೆ. ಬಟ್ ನಾನು ಅದನ್ನು ನನ್ನ ಪರ್ಸ್ನಲ್ ಸಂತೋಷನ ಹಂಚ್ಕೋಬೋದು, ದುಃಖಗಳನ್ನ ಅಥವಾ ನನಗೆ ಯಾರು ಇಷ್ಟ ಇಲ್ಲ ಅವ್ರ ಬಗ್ಗೆ ನಾನು ಹೇಳುವಂಥದ್ದನ್ನು ನಾನು ಯಾವ ಪ್ಲಾಟ್ಫಾರ್ಮಲ್ಲಿ ಹೇಗೆ ಹೇಳಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನನಗನ್ಸುತ್ತೆ guruprasad ಅವರು ತಮ್ಮ ಕುಟುಂಬದ ಬಗ್ಗೆ, ವಿಶೇಷವಾಗಿ ತಮ್ಮ ತಂದೆ ತಾಯಿಗಳ ಬಗ್ಗೆ ಮಾತಾಡುವಂಥದ್ದು ಬೇಕಾಗಿರಲಿಲ್ಲ ಅಂತ ಅನ್ನಿಸ್ತು ನನಗೆ, ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್. ಯಾಕೆಂದರೆ ಏನು ಅವ್ರ ಸಂದರ್ಭಗಳು ಹೇಗಿದ್ವು, ಅವ್ರು ಯೋಚನೆ ಮಾಡೋ ರೀತಿ ಹೇಗಿತ್ತು, ಅದನ್ನು ನಾನು ಸಿನಿಮಾದಲ್ಲಿ ತೋರಿಸ್ತೀನಿ ತರ್ತೀನಿ ಅಂತಂದರೆ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಅಲ್ಲಿ ಬರುತ್ತೆ ಅಂತ ನನಗನ್ಸುತ್ತೆ. ಇದ್ರ ಜೊತೆಗೆ ಇನ್ನೂ ಕೆಲವೊಬ್ಬರು ಕೆಲವೊಂದು ಕಮೆಂಟ್ಗಳನ್ನ ನೋಡಿದೆ. ಅಂದರೆ puttanna kangal ಅವ್ರನ್ನ ಅವರೇ guruprasad ಅವರ ಹಿಂದಿನ ಜನ್ಮದಲ್ಲಿ ಶಿಷ್ಯರಾಗಿ ಬಂದಿದ್ರು, guruprasad ಅವ್ರನ್ನ ಓಡಿಸ್ತಾರೆ, ನೀನು ಹೋಗಿ ನೀನು ranganayaka ಮಾಡ್ತೀಯಾ, ನಾನು ranganayaka ಮಾಡ್ತೀನಿ ಅಂತ ಹೇಳ್ತಾರೆ. ಕೆಲವೊಬ್ರು ಅದ್ರ ಬಗ್ಗೆನೂ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಒಂದಷ್ಟು ಲಿಬರ್ಟಿ ಕೊಡಬೇಕಾಗುತ್ತೆ, ನಾವು ಕ್ರಿಯೇಟಿವ್ ಲಿಬರ್ಟಿ ಕೊಟ್ಟಾಗ ಒಂದಷ್ಟು ಆಗುತ್ತೆ ಆ ಥರದ ವಿಚಾರಗಳು. ಸೊ ಇರಲಿ. ಸೊ ಒಟ್ಟಾರೆಯಾಗಿ ಈ ಎಲ್ಲ ಕಾರಣಗಳಿಂದ ಸಿನಿಮಾ ಚೆನ್ನಾಗಿ ಓಡ್ತಾ ಇಲ್ಲ ಅಥವಾ ಈ ಎಲ್ಲ ಕಾರಣಗಳಿಂದ ಜನ ಬರ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ಬಹುದು. ಯಾವಾಗಂದರೆ ಜನ ಬಂದು ನೋಡಿ ಬೈದು ಹೋದಾಗ. ಆದರೆ ಜನ ಫಸ್ಟ್ ಡೇನೇ ಬರದೇ ಇದ್ದಾಗ ಏನು ಕಾರಣಗಳಂತ ನೀವು ಹುಡುಕ್ತೀರಾ? ಸೊ ಹೀಗಿರ್ಬೇಕಾದ್ರೆ ಕೆಲವೊಂದ್ಸಲ ನಾನು ಹೇಳಿದ ಹಾಗೆ ಜನ ಸಿನಿಮಾನ ಈ ಸಿನಿಮಾನ ಹಿಟ್ ಮಾಡಬೇಕಾ ಅಥವಾ ಫ್ಲಾಪ್ ಮಾಡಬೇಕು ಅನ್ನೋದನ್ನ ಮುಂಚೆನೇ ಡಿಸೈಡ್ ಮಾಡಿರ್ತಾರೆ ಅಂತ ನಾನು ಹೇಳಿದ್ನಲ್ಲ. ಆದರೆ ಆ ಮುಂಚೆನೇ ಫ್ಲಾಪ್ ಮಾಡಬೇಕು ಅನ್ನೋ ಕ್ಯಾಟಗರಿಯಲ್ಲಿ ಬರುವಂಥ ಸಿನಿಮಾ ಖಂಡಿತ ranganayaka ಅಲ್ಲ. ಯಾಕಂದರೆ guruprasad ನ ನಾವು ಆ ಥರ ತೊಗೊಳಕ್ಕಾಗೋದೇ ಇಲ್ಲ. guruprasad ಏನೋ ಮಾಡ್ತಾರೆ ಬಿಡು, ಓಕೆ ಆಮೇಲೆ ನೋಡೋಣ ಬಿಡು, ಅಥವಾ ನೋಡದೇ ಇರಬಹುದು ಅಂತ ಸೀರಿಯಸ್ ಆಗಿರುವಂಥ ಸಿನಿಮಾ ಲವರ್ಸ್ ಅಂತೂ ಆ ಥರ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ guruprasad ಏನೋ ಒಂದು ವಿಶೇಷನ ಕೊಟ್ಟಿದ್ದಾರೆ, ಅವ್ರನ್ನ ನಾನು ಹೇಳ್ದಂಗೆ ಇಗ್ನೋರ್ ಮಾಡೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅವ್ರ ಬಗ್ಗೆ ನಾವು ಕನ್ನಡ ಸಿನಿಮಾ ಬಗ್ಗೆ ಬರೆದಾಗ ನಾವೇನಾದರೂ ಪುಸ್ತಕ ಬರೆದ್ರೆ ಅದ್ರ guruprasad ಮೆನ್ಷನ್ ಮಾಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ ನಾವು. ಸೊ ಅದನ್ನು ಒಪ್ಕೊಳ್ಳೇಬೇಕು. ಸೊ ಹೀಗಿರ್ಬೇಕಾದ್ರೆ ಬಟ್ ಅಗೇನ್ ಬಟ್ ಎಷ್ಟು ಜನ ಆ ಥರ ಯೋಚನೆ ಮಾಡ್ತಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನಾನು ಪತ್ರಕರ್ತನಾಗಿ, ಸಿನಿಮಾ ಪತ್ರಕರ್ತನಾಗಿ ಇದ್ದುಕೊಂಡು ನಾನಿಷ್ಟು ಯೋಚನೆ ಮಾಡ್ಬೋದು, ಬಟ್ ಎಲ್ಲರೂ ಹಾಗೆ ಯೋಚನೆ ಮಾಡ್ತಾರೆ? ಆಬ್ವಿಯಸ್ಲಿ ಮಾಡಲ್ಲ ಅನಿಸುತ್ತೆ. ಹೀಗಾಗಿಯೇ ಜನ ಬರ್ತಾ ಇಲ್ಲ ಅಂತ ನನಗನ್ಸುತ್ತೆ. ಆದರೂ ಕೂಡ guruprasad ಅವರ ಸಿನಿಮಾಗೆ, ವಿಖ್ಯಾತ್ ನಿರ್ಮಾಣದ ಈ ಸಿನಿಮಾಗೆ ಈ ಥರದ್ದೊಂದು ಏನು ಹೇಳಿ ಜನ ಕಂಪ್ಲೀಟಾಗಿ ಬರ್ತಾ ಇಲ್ಲ ಅನ್ನುವಂಥದ್ದು ಮತ್ತು ಬಂದಿರೋ ಜನ ಬೈಯುವಂಥದ್ದಾಗಿರೋದು ನಿಜಕ್ಕೂ ಬೇಸರದ ವಿಚಾರನೇ. ಸೊ ಹೀಗಾಗಿ ನನಗನ್ಸುತ್ತೆ guruprasad ಅವರು ಇದ್ರ ಬಗ್ಗೆ ಒಂದಷ್ಟು ಯೋಚನೆಗಳನ್ನ ಮಾಡಲಿ, ಒಂದಷ್ಟು ಆತ್ಮಾವಲೋಕನ ಮಾಡಿಕೊಳ್ಳಿ, ಏನು ಪ್ರಾಬ್ಲಮ್ ಆಗಿರಬಹುದು ಅನ್ನೋದನ್ನು ಅವರು ಯೋಚನೆ ಮಾಡಲಿ. ಯಾಕೆಂದರೆ ನನ್ನ ಪ್ರಕಾರ guruprasad ತುಂಬ ಒಳ್ಳೆ ಮೇಕರ್ ಮತ್ತು ಅವರು ತುಂಬ ಅದ್ಭುತವಾದ ಸಿನಿಮಾಗಳು ಮಾಡುವಂಥ ಪೊಟೆನ್ಷಿಯಲ್ ಇರುವಂಥವ್ರು. ಸೊ ಹೀಗಾಗಿ ಅವರು ವಾಪಸ್ ಮತ್ತೆ ಒಳ್ಳೆ ಸಿನಿಮಾದ ಮೂಲಕ ಬರಲಿ ಅಂತ ನಾನು ಹಾರೈಸ್ತೀನಿ. ಆದರೆ ಒಂದು ನಾನು ಹೇಳಿದ ಹಾಗೆ ಪ್ಯಾಟರ್ನ್ ರಿಪೀಟ್ ಆಗದಿರೋ ಹಾಗೆ ಅವರು ವಾಪಸ್ ಬಂದರೆ, ಈಗ guruprasad ಸಿನಿಮಾಗಳಂದ್ರೆ ಹೀಗಿರುತ್ತೆ ಅಂತ ಏನು ನಾವು ಅನ್ಕೋತೀವಿ, ಅದನ್ನು ನೀವು ಬ್ರೇಕ್ ಮಾಡಿದರೆ ಮಾತ್ರ ಸಕ್ಸಸ್ ಕೊಡೋಕ್ಕೆ ಸಾಧ್ಯ. ಯಾಕೆಂದರೆ ನಾನು ಒಂದ್ಸಲ ಹೇಳಿದ್ದೆ, ಒಬ್ಬ ನಿರ್ದೇಶಕನಿಗಿರುವಂಥ ಒಂದು ದೊಡ್ಡ ಅಸೆಟ್ ಅಂದರೆ ಕ್ಯೂರಿಯಾಸಿಟಿ. ಅಂದರೆ ನೀವು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತೀರಾ ನಿಮ್ಮ ಸಿನಿಮಾದ ಬಗ್ಗೆ ಅನ್ನೋದೇ. ಈಗ ಫಾರ್ ಎಕ್ಸಾಂಪಲ್ ರಾಜಮೌಳಿ ಈಗ ಸಿನಿಮಾ ಮಾಡಿದಾಗ ಅವ್ರು ಈಗ ಥರ ಸಿನಿಮಾ ಮಾಡ್ತಾರಂತ ಯಾರೂ ಊಹೆ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ, ಅವ್ರು ಅದನ್ನು ಮಾಡಿ ತೋರಿಸಿದ್ರು. ಅವ್ರು ಬಾಹುಬಲಿ ಮಾಡಿದಾಗ ಬಾಹುಬಲಿ ಥರ ಸಿನಿಮಾ ಮಾಡ್ತಾರೆ ಅಂತ ಯಾರಿಗೂ ಅನ್ಸಿಲ್ಲ, ಬಾಹುಬಲಿ ಥರ ಸಿನಿಮಾ ಮಾಡಿ ತೋರಿಸಿದ್ರು. ಸೊ ಹಾಗೆ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಒಬ್ಬ ನಿರ್ದೇಶಕ ಸರ್ಪ್ರೈಸ್ಗಳನ್ನ ಕೊಡಬೇಕಾಗತ್ತೆ, ಅದು ಪ್ಲೆಸೆಂಟ್ ಸರ್ಪ್ರೈಸ್ಗಳನ್ನ ಕೊಡಬೇಕಾಗತ್ತೆ. ಕೆಲವೊಂದ್ಸಲ ಸರ್ಪ್ರೈಸ್ಗಳು ಇಷ್ಟ ಆಗಲ್ಲ, ಅಂಥ ಸರ್ಪ್ರೈಸ್ಗಳನ್ನ ಕೊಟ್ಟರೆ it's of no use. So ಹೀಗಾಗಿ ಪ್ರತಿಯೊಂದು ಸಿನಿಮಾ ಕೂಡ ಒಬ್ಬ ನಿರ್ದೇಶಕನಿಗೆ ಸವಾಲೇ. ಸೊ ಕೆಲವೊಂದ್ಸಲ ಆ ಸವಾಲಲ್ಲಿ ನಾವು ಸೋಲ್ತೀವಿ, ಗೆಲ್ತೀವಿ, ಆದ್ರೆ ವಾಪಸ್ ಬರೋದು ತುಂಬ ಮುಖ್ಯ. ಆದರೆ ಸೋತಾಗ ಅಥವಾ ಜನ ರಿಜೆಕ್ಟ್ ಮಾಡಿದಾಗ ಯಾಕೆ ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ ಅಂತ ನನಗನ್ಸುತ್ತೆ. ಸೊ ಇಷ್ಟು ಹೇಳ್ತಾ ಈ ರಿವ್ಯೂ ಮುಗಿಸ್ತಾ ಇದ್ದೀನಿ. ಇನ್ನು ನಟ ನಟಿಯರ ಬಗ್ಗೆ ಹೇಳಬೇಕು ಅಂದರೆ jaggesh ಯಥಾ ಪ್ರಕಾರ ಅವರಿಗೆ ಕೊಟ್ಟಿರೋ ಪಾತ್ರವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವ್ರ ಕಾಮಿಡಿ ಸೆನ್ಸ್ ಬಗ್ಗೆ, ಅವರ ಟೈಮಿಂಗ್ ಬಗ್ಗೆ ಹೇಳೋದು ಏನೂ ಉಳಿದಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ಮಾಡ್ತಾರೆ. ಅದ್ರ ಜೊತೆಗೆ ಚೈತ್ರಾ ಕೋಟೂರ್ ಅವ್ರ ಪಾತ್ರ ಇರ್ಬೋದು, ರಾಜನ್ ಪಾತ್ರ ಮಾಡೋರು ಇರ್ಬೋದು, ಅವರೆಲ್ಲರೂ ಕೂಡ ತಮ್ಮ ತಮ್ಮ ಪಾತ್ರಗಳನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ನನಗೆ ನೋಡಿ, ಅಂದರೆ ಕೆಲವೊಂದು ಇಷ್ಟ ಆಗದಿರೋಂಥ ವಿಚಾರಗಳು ಹೆಂಗೆ ಅಂದರೆ, ಈಗ ಆ ಪುನರ್ಜನ್ಮದ ಒಂದು ಕಥೆ ಬರುತ್ತೆ. ಪುನರ್ಜನ್ಮಕ್ಕೆ ಕರ್ಕೊಂಡು ಹೋಗುವಂಥ ಒಬ್ಬ ಗುರು ಆ TV ಸ್ಟೇಷನಲ್ಲಿ ಇರಬೇಕಾದ್ರೆ ಅಲ್ಲಿ ಯಾರು ಪ್ರೊಡಕ್ಷನಲ್ಲಿ ಇರುವಂಥವ್ರು ಈ ಹಿರಿಯ ವ್ಯಕ್ತಿ, ಈತ ಗಡ್ಡ ಎಲ್ಲ ಬಿಟ್ಕೊಂಡಿದ್ದಾನೆ, ಈ ವ್ಯಕ್ತಿ ಪ್ರೋಗ್ರಾಮ್ ಹೋಸ್ಟ್ ಮಾಡ್ತಾ ಇದ್ದಾರೆ, ಪುನರ್ಜನ್ಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂಥ ವ್ಯಕ್ತಿಗೆ ಅಲ್ಲಿ ಪ್ರೊಡಕ್ಷನ್ ಇರುವಂಥ ವ್ಯಕ್ತಿ ನಿನ್ನಮ್ಮ ಅಂತ ಅನ್ನೋದಿದೆಯಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ? ಅಂದರೆ ಇವೆಲ್ಲವೂ ಕೂಡ ಅಂದರೆ ಇದು ಕಾಮಿಡಿ ಅಂತ ದಯವಿಟ್ಟು ಅನ್ಕೋಬೇಡಿ ಯಾರು ಕೂಡ. This cannot be a comedy, this cannot be comedy. So ಹಿಂಗಾಗಿ ಇಂಥವನ್ನೆಲ್ಲವನ್ನು ಕೂಡ ನಮ್ಮ ಜನ ಗಮನಿಸ್ತಾರೆ ಅಂತ ನಾನು ಅನ್ಕೋತೀನಿ. ನನಗಂತೂ ಕೆಲವೊಂದೆಲ್ಲ ಇಷ್ಟ ಆಗಲ್ಲ ಆ ಥರದ ವಿಚಾರಗಳು ಇರಲಿ. ಬಟ್ guruprasad ಅವ್ರಿಗೆ ನಾನು ಹೇಳೋದಿಷ್ಟೇ, ಇನ್ನೊಂದು ಒಳ್ಳೆ ಸಿನಿಮಾದ ಮೂಲಕ ನೀವು ಖಂಡಿತ ವಾಪಸ್ ಬರ್ತೀರಾ. ಇನ್ನೊಂದು ಒಳ್ಳೆ ಸಿನಿಮಾ ಅನ್ನೋದಕ್ಕಿಂತ ನಾನು ಮುಂಚೆನೇ ಹೇಳಿದ್ದೀನಿ, ಇದು ಕೆಟ್ಟ ಸಿನಿಮಾ ಅಲ್ಲ ಅಂತೇಳಿ. ಇನ್ನೊಂದು ಒಳ್ಳೆಯ ಮತ್ತು ಜನ ನೋಡುವಂಥ, ಅಪ್ರಿಷಿಯೇಟ್ ಮಾಡುವಂಥ ಸಿನಿಮಾದ ಮೂಲಕ ನೀವು ವಾಪಸ್ ಬರ್ತೀರಿ ಅಂತ ಅಂದ್ಕೊಂಡು ನಾನು ಈ ರಿವ್ಯೂ ಮುಗಿಸ್ತಾ ಇದ್ದೀನಿ. ಸಿನಿಮಾ ರಿವ್ಯೂ ಮುಗಿಸೋಕ್ಕಿಂತ ಮುಂಚೆ ಒಂದು ವಿಚಾರ ಹೇಳಬೇಕು. ಅದೇನೆಂದರೆ, ಈ ಸಿನಿಮಾದ ಮ್ಯೂಸಿಕ್ ಅನೂಪ್ ಸೀಳಿನ್ ಹಾಡುಗಳು ಮತ್ತು ಮ್ಯೂಸಿಕ್ಕು ಎಷ್ಟು ಚೆನ್ನಾಗಿದೆ ಅಂದರೆ, ಆ ತನ್ಮಯತೆ ಸಾಧ್ಯ ಆಗೋದೇ ಆ ಒಂದು ಸಂಗೀತದಿಂದ. ವಿಶೇಷವಾಗಿ ಪುನರ್ಜನ್ಮದ ಕಥೆ ಬಂದಾಗ ಬರುವಂಥ ಮ್ಯೂಸಿಕ್ಕು, ಹಾಡುಗಳು ತುಂಬ ಚೆನ್ನಾಗಿದೆ. ಸೊ ಅವ್ರಿಗೆ ನಾವು ಸ್ಪೆಷಲ್ ಅಪ್ರಿಸಿಯೇಷನ್ ಕೊಡಲೇಬೇಕು. ಇನ್ನು ಕ್ಯಾಮ್ರಾ ವರ್ಕ್ ಕೂಡ ತುಂಬ ಚೆನ್ನಾಗಿದೆ. ಆದರೆ ಕೆಲವೊಂದು ಸಲ ನಂಗೆ ಅನಿಸ್ತು, ಫಾರ್ ಎಕ್ಸಾಂಪಲ್ ಸ್ಟುಡಿಯೋದಲ್ಲಿ guruprasad ಅವರ ಶೂಟಿಂಗ್ ನಡೀತಿರ್ಬೇಕಾದ್ರೆ ಯಾಕೆ guruprasad ಕಾಣದೇ ಇರೋ ಥರ ಕ್ಯಾಮ್ರಾ ಇಟ್ಬಿಟ್ಟಿದ್ದಾರೆ ಅಂತಲೇ ಗೊತ್ತಾಗಲ್ಲ. ಒಂದು ಕಡೆ ಈ ಕಡೆ ಕ್ಯಾಮ್ರಾ ಇಟ್ಟಿದ್ದಾರೆ, guruprasad ಈ ಆ್ಯಂಗಲಿಂದ ಮಾತ್ರ ಕಾಣ್ತಾರೆ, ಆ ಪುನರ್ಜನ್ಮದ ಗುರು ಮಾತ್ರ ಕಾಣ್ತಾರೆ ಚೆನ್ನಾಗಿ, ಇವ್ರ ಮುಖನೇ ಕಾಣಲ್ಲ ಚೆನ್ನಾಗಿ. ಅದು ಯಾಕೆ ಹಂಗೆ ಮಾಡಿದ್ರೆ ಗೊತ್ತಿಲ್ಲ. ಅದೇನಾದರೂ ಡೆಲಿಬರೇಟ್ ಆಗಿ ಮಾಡಿದಾರಾ ಅಥವಾ ಇನ್ನೊಂದು ಕ್ಯಾಮ್ರಾ ಇಡ್ಲಿಲ್ವಾ, ಇನ್ನೊಂದು ಶಾರ್ಟ್ ತೊಗೊಳಕ್ಕಾಗಲಿಲ್ವಾ, ಅದು ನನಗೆ ಗೊತ್ತಿಲ್ಲ. ಸೊ ಕೆಲವೊಂದು ಸಲ ಆ ಥರದ್ದಿದೆ. ಅದು ಬಿಟ್ಟರೆ ಅದು ಕ್ಯಾಮ್ರಾ ವರ್ಕ್ ಕೂಡ ತುಂಬ ಚೆನ್ನಾಗಿದೆ, ಎಡಿಟಿಂಗು ತುಂಬ ಚೆನ್ನಾಗಿದೆ. ಒಳ್ಳೆ ತಂಡವನ್ನೇ ಕಟ್ಕೊಂಡು guruprasad ಸಿನಿಮಾ ಮಾಡಿದ್ದಾರೆ. ಆದರೆ ಜನ ಇಷ್ಟಪಡುವಂಥ ಸಿನಿಮಾನ ಮಾಡೋಕ್ಕಾಗಿಲ್ಲ. ಸೊ ಮತ್ತೊಂದು ಸಲ ಜನ ಇಷ್ಟಪಡುವಂಥ ಮತ್ತು ಒಳ್ಳೆಯ ಸಿನಿಮಾನ ಮಾಡೋದ್ರ ಮೂಲಕ ವಾಪಸ್ ಬರಲಿ ಅಂತ ಹಾರೈಸ್ತಾ ಇವತ್ತಿನ ಈ ರಿವ್ಯೂ ಮುಗಿಸ್ತಾ ಇದ್ದೀನಿ. ಈ ರಿವ್ಯೂ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಮಾತುಗಳನ್ನ ನೀವು ಒಪ್ಕೊಳ್ಬೇಕಾಗಿಲ್ಲ, ಯಾವುದಾದ್ರು ತಪ್ಪು ಅನಿಸಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ನೋಡಿ ನಿಮಗೆ ಇಷ್ಟ ಆಗಿದ್ದರೆ, ಸಿನಿಮಾ ಇಷ್ಟ ಆಗದೇ ಇದ್ದರೆ ಅದಕ್ಕೆ ಏನು ಕಾರಣಗಳು, ನಾನು ಹೇಳಿದಿರುವಂಥ ಯಾವುದಾದ್ರು ಕಾರಣಗಳು ನಿಮಗೆ ಹೊಳೆದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ರಿವ್ಯೂ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಕನ್ನಡ ಚಿತ್ರಗಳನ್ನ. ನಮಸ್ಕಾರ.